ಗರ್ಜಿಸುತ್ತಿರುವ ಜನಪ್ರಿಯ ಶಾಸಕರು, ಯುವಕರ ಕಣ್ಮಣಿಯಾದಂತಹ ಗುರುಮಿಟ್ಕಲ್ ಶಾಸಕರು ಶ್ರೀ ಮಾನ್ಯ ಶರಣಗೌಡ ಕಂದಕೂರ್ ಇವರಿಗೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಜೆಡಿಎಸ್ನ ಜಿಲ್ಲಾಧ್ಯಕ್ಷರಾದಂತಹ ಸುಭಾಷ್ ಚಂದ್ರ ಕಟಕವಿ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಟೀಮ್ SNK ಅಧ್ಯಕ್ಷರಾದಂತಹ ನರಸಪ್ಪ ಕೌಡೆ ಬದ್ದೇಪಲ್ಲಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಜೆಡಿಎಸ್ನ ಮುಖಂಡರು ಆದ ಗುರುನಾಥ್ ರೆಡ್ಡಿಗೌಡ ಸೈದಾಪುರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ರಾಘವೇಂದ್ರ ಪಾಟೀಲ್ ಜಯಗ್ರಾಮ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವಡಿಗೇರದ PSI ಆದಂತಹ ಮಹಬೂಬ್ ಅಲಿ ಇವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಈಗ ಬಹುಮಾನ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶಾಸಕರಿಗೆ ಶ್ರೀ ಪೂಜ್ಯರಿಂದ ಗೌರವ ಸನ್ಮಾನ ಕಾರ್ಯಕ್ರಮ.
ಮುಂದೆ ಬಂದು, ನಿಮ್ಮ ಮುಂದೆ ಬಂದು. ಮುಂದೆ ಹೋಗು ನೀವು. ಕರೆಕ್ಟಾಗಿ.
ನೋಡಿಲ್ಲ.
ಎದರಲ್ಲಿ ಇರೋ ಲೈವ್?
ಲೈವ್.
ಎದರಲ್ಲಿ?
Racing Bulls.
ಸರಿ, ಮಾತಾಡ್ಕೊಟ್ಟು.
ಈ ಕಾರ್ಯಕ್ರಮದ ಕುರಿತು ಶಾಸಕರು ಒಂದೆರಡು ಮಾತುಗಳನ್ನು ಆಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಇಂದಿನ ಕೋಡಲ್ಪುರ ಉತ್ಸವ, ಜಾತ್ರಾ ಮಹೋತ್ಸವ ಕೊನೆಯ ದಿನದ ಕಳೆಯತಕ್ಕಂಥ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಾಂಗಕ್ಕೆ ನಮಸ್ಕರಿಸುತ್ತಾ, ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಕಟ್ಕಟ್ಟಿಯವರೇ, ನರಸಪ್ಪ ಮುದ್ದೆಪಲ್ಲಿಯವರೇ, ರಾಘಣ್ಣ ಅವರೇ, ಗುರುನಾಥ ರೆಡ್ಡಿ ಅವರೇ, PSI ಅವರೇ, ಮತ್ತು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಾಲಕರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಠ ಸದ್ಭಕ್ತರೇ, ಇಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಠದ ಭಕ್ತಾದಿಗಳೇ, ಮೊದಲನೇದಾಗಿ ಜಾತ್ರಾ ಮಹೋತ್ಸವಕ್ಕೆ ಅಪ್ಪವರದು ಆಹ್ವಾನ ಇತ್ತು. ಜಾತ್ರಾ ಮಹೋತ್ಸವ ಶಿವರಾತ್ರಿ ಅಂದು ನಾವು ಉಪವಾಸ ನಿರಾಹಾರ ಇದ್ದು ಬೆಂಗಳೂರಿಗೆ ಮೀಟಿಂಗ್ ಪ್ರಯುಕ್ತ ಹೋದಕ್ಕ ಬರದೇ ಇದ್ದದಕ್ಕಾಗಿ ಎಲ್ಲ ಮಠದ ಸದ್ಭಕ್ತರಲ್ಲಿ ಕ್ಷಮಾಪಣೆ ಕೇಳುತ್ತಾ, ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ನನಗೆ ಇವತ್ತು ನಿನ್ನೆ ಗುರುಗಳ ಫೋನಿಗೆ ಹೇಳ್ತಾ ಇದ್ದೆ, ಸೈದಾಪುರದಲ್ಲಿ ಒಂದು ಕಾರ್ಯಕ್ರಮ ಇದೆ, ಬಂದು ಭೇಟಿಯಾಗಿ ಹೋಗ್ತೀನಿ, ನಾನು ಆಶೀರ್ವಾದ ತಗೊಂಡು ಹೋಗ್ತೀನಿ ಅಂದಾಗ, ಇಲ್ಲ, ಈ ಕಲ್ಲಿಂದು ಸ್ಪರ್ಧೆ ಇದೆ, ಬರಬೇಕು ಅಂತ ತಿಳ್ಕೊಂಡು ಆದೇಶ ಮಾಡಿದ್ರು.
హలో. చెప్పురా. ట్రైపాడ్ లేదులే, నా దగ్గర ఉంది ట్రైపాడ్. నేను రేపు ఇస్తాలే ట్రైపాడ్. ట్రైపాడ్ లేదులే, నా దగ్గర ఉందిలే ట్రైపాడ్.
ಇವತ್ತು ನಾವೆಲ್ಲ ಈ ಮೊಬೈಲ್ ಯುಗದಾಗ ಟಿವಿ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ. ನಾವು ಹೊಲ್ದಾಗ ಕೂತರು ಅಲ್ಲಿ ಹೊಲಕ್ಕೆ ಗದ್ದೆಗೆ ನೀರು ಬಿಟ್ಟಿರ್ತೀವಿ, ಮೊಬೈಲ್ ಇಟ್ಕೊಂಡು ಕೂತಿರ್ತೀವಿ. ಅಂತ ಒಂದು ಯುಗದಲ್ಲಿ ಸಹ ಇವತ್ತು ಪೂಜ್ಯರ ನೇತೃತ್ವದಲ್ಲಿ ಮತ್ತು ಅನೇಕ ಯುವಕ ಸದ್ಭಕ್ತರು ತಾವೇನಿದ್ದೀರಿ, ಬಹಳ ಕ್ರಿಯಾಶೀಲರಾಗಿರ್ತೀರಿ ಅಂತ ನಮ್ಮ ಅಪ್ಪವ್ರು ಯಾವಾಗಲೂ ಹೇಳ್ತೀರಿ. ಯಾಕಂದ್ರೆ ಇವತ್ತು ಅನೇಕ ಮಠಗಳಲ್ಲಿ ನಾವು ಹೋಗ್ತಕ್ಕಂಥಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದಾಗಲಿ ಅಥವಾ ನಮ್ಮ ಯುವ ಪೀಳಿಗೆಗೆ ಗ್ರಾಮೀಣ ಸೊಬಗನ್ನ ಪರಿಚಯಿಸ್ತಕ್ಕಂಥ ಕೆಲಸ ಗುರುಗಳ ಒಂದು ನೇತೃತ್ವದಲ್ಲಿ ನಡೀತಕ್ಕಂಥದ್ದು ಇದು ಬಹಳ ಹೆಮ್ಮೆಯ ಸಂಗತಿ ಅಂತ ನಾವು ಹೇಳಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಗೆ ಯಾವತ್ತೂ ಆಶೀರ್ವಾದ ಮಾಡ್ತಕ್ಕಂಥದ್ದಾಗ್ಲಿ, ನಿರ್ದೇಶನ ಮಾಡ್ತಕ್ಕಂಥದ್ದಾಗ್ಲಿ, ನಾವೇನೇ ಒಳ್ಳೇದು ಮಾಡಿದಾಗ ಬೆಂತಟ್ಟತಕ್ಕಂಥ ಕೆಲಸ ಆಗ್ಲಿ, ಮತ್ತು ನಮ್ಮಿಂದ ಸ್ವಲ್ಪ ಏನಾದ್ರು ತಪ್ಪುಗಳಾಗಿ ನಾವು ಎಡವಿದಾಗ ಫೋನ್ ಮಾಡಿ ಇಂಥ ತಪ್ಪು ಅಂತ ತಿಳ್ಕೊಂಡು ಹೇಳ್ತಕ್ಕಂಥ ಗುರುಗಳನ್ನ ಪಡೆದಿರ್ತಕ್ಕಂಥದ್ದು ನಾನು ನಮ್ಮ ಕುಟುಂಬ ಬಹಳ ಸೌಭಾಗ್ಯ ಅಂತ ತಿಳ್ಕೊಂಡು ಹೇಳ್ಬೇಕು. ನಮ್ಮ ತಂದೆಯವರು ಶಾಸಕರಾಗೋದಕ್ಕಿಂತ ಮುಂಚಿತವಾಗಿಯೂ ಸಹ ನೇರಪ್ಪ ನಮ್ಮ ಕ್ಷೇತ್ರದ ಕೊನೆಯ ಒಂದು 2-3 ಕಿಲೋಮೀಟರ್ ಅಲ್ಲಿ ಇದ್ರೂ ಸಹ ಮಠಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಬಹಳ ಒಂದು ಅನ್ಯೋನ್ಯತೆ ಸಂಬಂಧ. ನಮ್ಮ ಕಷ್ಟಕಾಲದ ಗುರುಗಳು ನಮ್ಗೆ ಮಾರ್ಗದರ್ಶನ ಮಾಡಿ ಆಶೀರ್ವಾದ ಮಾಡಿರ್ತಕ್ಕಂಥದ್ದಿದೆ. ಇವತ್ತು ನಾವು ಅಧಿಕಾರದಾಗ ಇದ್ದೀವಿ ಅಂತ ತಿಳ್ಕೊಂಡು ನಮ್ಮನ್ನ ಯಾವ ರೀತಿ ಜನರ ಭಾವನೆಗಳಿಗೆ ಸ್ಪಂದನೆಯಾಗಿ ಇರಬೇಕು ಅಂತ ತಿಳ್ಕೊಂಡು ಮಾರ್ಗದರ್ಶನ ಮಾಡೋದ್ರಲ್ಲಿ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾತ್ರ ಬಹಳ ದೊಡ್ಡದಿದೆ ನನ್ನ ರಾಜಕೀಯ ಜೀವನದಲ್ಲಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೇಕು.
ಆ ನಿಟ್ಟಿನಾಗ ಇವತ್ತು ಮಠದ ಸುಮಾರು 15 ದಿನದಿಂದ ಇಲ್ಲೇ ಇದ್ದಾರೆ. ನಾನು ಕೇಳಿದೆ, ನೀವು ಅಲ್ಲಿ ಹೋಗಿ ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀರಾ ಅಂತ. ಇಲ್ಲ ಇಲ್ಲ, 15 ದಿನದಿಂದ ಇಲ್ಲೇ ಇದ್ದೀನಿ. ಇವತ್ತು ಕೊನೆಯ ದಿನದ ಕಾರ್ಯಕ್ರಮಕ್ಕ ಪ್ರತಿಯೊಬ್ಬ ಊರಿನ ಹಿರಿಯರಿರ್ಬೋದು, ಯುವಕರಿರ್ಬೋದು, ಮತ್ತೆಲ್ಲ ಮಠದ ಸದ್ಭಕ್ತರು ನಮಗೆ ಅವಕಾಶ ಮಾಡಿಕೊಟ್ಟಿರಲ್ಲ. ತಮಗ ಭಗವಂತನ ಮತ್ತೊಮ್ಮೆ ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶೀರ್ವಾದ ಸದಾ ತಮ್ಮ ಮೇಲೆ, ತಮ್ಮ ಕುಟುಂಬದ ಮೇಲೆ ಇರಲಿ ಅಂತ ತಿಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂಥ ಕೇಳಿದೆ ನಾನು ಫಸ್ಟ್ ಪ್ರೈಸ್ ಏನಂತ ಕೇಳಿದೆ ನಾನು. ಬಂಗಾರ ಅಂತ ಹೇಳಿದ್ರು. ಬಂಗಾರ ಅಂದ್ರೆ ಎಲ್ಲಿ ಹೊಡೆಯೋಕ್ಕಾಗಲ್ಲ. ಆದರೂ ಏನಂದ್ರೆ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಕಾರ್ಯಕ್ರಮಗಳನ್ನ, ಇಂಥ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಪ್ರೋತ್ಸಾಹ ನೀಡತಕ್ಕಂಥ ಕೆಲಸ ಇವತ್ತೇನು ಅಪ್ಪೂರಿಂದ ನಡೀತಾ ಇದೆ, ನಿರಂತರವಾಗಿ ನಡೀಲಿ. ನಾವು ಅನೇಕ ಸಲ ಹೇಳಿರ್ತಕ್ಕಂಥ ಹೋದಾಗಿರ್ಬೋದು ಅಥವಾ ಇಲ್ಲಿ ಬಂದಾಗಿರ್ಬೋದು, ನಾವು ಯಾವಾಗ ಬಂದ್ರು ಶಾಸಕರಾಗಿ ನಿಮ್ಮ ಮಠಕ್ಕೆ ಬರಂಗಿಲ್ಲ, ಒಬ್ಬ ಸದ್ಭಕ್ತರಾಗಿ ಯಾವತ್ತೂ ಏನಂದ್ರೆ ನಿಮ್ಮ ಮಠಕ್ಕೆ ಬರ್ತೀವಿ ಅಂತ ತಿಳ್ಕೊಂಡು ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನಾನು ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಮಠದ ಸದ್ಭಕ್ತನಾಗಿರ್ತೀನಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ನಮ್ಮೆಲ್ಲರನ್ನ ಕರೆಸಿ ಸನ್ಮಾನ ಮಾಡಿ ಗುರುಗಳ ಆಶೀರ್ವಾದದ ಜೊತೆಯಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಮಠದ ಸದ್ಭಕ್ತರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳಿ ಮತ್ತೊಮ್ಮೆ ಶ್ರೀಗಳ ಪಾದಾಂಗಕ್ಕೆ ನಮಸ್ಕರಿಸಿ ನಾನು ಎರಡು ಮಾತುಗಳಿಗೆ ವಿರಾಮಿಸ್ತೀನಿ. ಧನ್ಯವಾದ.
ಪೂಜ್ಯರಿಂದ ಮಾನ್ಯ ಶಾಸಕರು ಶರಣಗೌಡ ಕಂದಕೂರು ಗುರುಮಠಕಲ್ ವಿಧಾನಸಭಾ ಕ್ಷೇತ್ರ ಅವರಿಗೆ ಸನ್ಮಾನ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ತಾಯಪ್ಪ ಕರ್ಣಿಯವರು ಕೂಡ ಬರಬೇಕು. ತಾಯಪ್ಪ ಕರ್ಣಿ ಶ್ರೀಗಳಿಂದ ಸನ್ಮಾನ ಎಲ್ಲರಿಗೂ.
ಜಯಗ್ರಾಮ್ ಮಲ್ಲಣ್ಣವ್ರ ಮಗ ರೀ, ಮಾಜಿ ಗ್ರಾಮ ತಂದೆಯವರು.
ಹೌದು ರೀ.
ಕೊನೆ ಕಾಲಕ್ಕೆ ನನಗೆ ಭಾಳ ಸಹಕಾರ, ಮಾರ್ಗದರ್ಶನ.
ಮದುವೆಗೆ ಹೋಗಿದ್ವಲ್ಲ ರೈತರು.
ಹಾಂ ರೀ. ಕರ್ಣಿಗೆ ಮಾಜಿ.
ಪ್ರೈಸ್ ಕೊಡ್ಸಿ.
ಸನ್ಮಾನ ಮಾಡಿದಂಥ ಮಾಡಿಕೊಂಡಂಥ ಎಲ್ಲರಿಗೂ ನಮಸ್ಕಾರಗಳು.
ಕೊಡವ್ರಿಗೆ ಕೊಡು, ಅವ್ರು ಯಾರು ಮಾಡಿಸ್ತಾರೆ ಅವರೇ ಹೇಳಿ. ಬಾ, ಮಾಡಿಸ್ತಾರೆ ಯಾರು? ನೀವೇ ಹೇಳ್ಬಿಡ್ರಿ ಪ್ರೈಸ್. ಸ್ಪೀಡಾಗಿ.
ಮೊದಲು ಹಿಂಗ್ 3 2 1ಲಿಂದ ಒಂದಕ್ಕೆ ಹೋಗ್ಲಿ, ಕೆಳಗಿಲಿಂದ ಮ್ಯಾಕ್ ಬರ್ಲಿ.
ಕೆಳಗ್ಲಿದ್ದ ಹೋಗಿ. ಹಾಂ, ಐದನೇದು ಹೇಳು ಫಸ್ಟ್.
ಕೆಳಗಿಲಿಂದ ಬಂದು
ಅಲ್ಲಿ ಹೇಳ, ಐದನೇ ಪ್ರೈಸ್ ಯಾರಿಗೆ?
ಆಟ, ಅದು ಆಟ ಏನಿತ್ತು ಐದನೇ ಸ್ಪರ್ಧೆ ಅಂತ ಹೇಳಿ.
ಶ್ರೀ ಗಡ್ಡೆ ಬಸವೇಶ್ವರ ದೇವಸ್ಥಾನ ಸುಕ್ಷೇತ್ರ ಕೋಡಲ ಜಾತ್ರಾ ಮಹೋತ್ಸವವಾಗಿ ಹಮ್ಮಿಕೊಂಡಿರುವ ಎತ್ತುಗಳಿಂದ ಕಲ್ಲು ತುಂಡು ಎಳೆಯುವ ಓಪನ್ ಸ್ಪರ್ಧೆಯ ಬಹುಮಾನಗಳು ಈ ರೀತಿಯಾಗಿ ಇರುತ್ತವೆ. ಐದನೇ ಬಹುಮಾನ ಶ್ರೀ ರೇಣುಕೇಲಮ್ಮ ಮಾತ್ಪಳ್ಳಿ ರವಿಗೌಡ.
ಬಾಸುಗೌಡ.
ಈ ಎತ್ತುಗಳು 1504.5 ಫೀಟ್ ಎಳೆದಿರುತ್ತವೆ. ಎಳೆದು ಐದನೇ ಸ್ಥಾನ ಗೆದ್ದಿರುತ್ತವೆ.
ಬಾ ಅಂತ ಹೇಳೋರು ಬಂದು ಸನ್ಮಾನ.
ಈ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸಿಕೊಳ್ತೇವೆ. ರೇಣುಕೇಲಮ್ಮ ಮಾತ್ಪಳ್ಳಿ ರವಿಗೌಡ.
ಫಸ್ಟ್ ಅಂಡ್ ಲಾಸ್ಟ್ ಆಯ್ತು ತಗೊಳ್ಳಿ. ಈಗ ಇರ್ಲಿ, ಫಸ್ಟ್ ಕೊಡಿ, ಐದನೇ ಮೊದಲು ಕೊಡಿ, ಐದನೇ ಮೊದಲು ಕೊಡ್ರಿ.
ಏನದ ಐದನೇ ಬಹುಮಾನ?
ಐದನೇ ಬಹುಮಾನ ನೀಡಿರತಕ್ಕಂಥ ನಿಜಶರಣ ಅಮ್ಮಿಗರ ಚೌಡಯ್ಯ ಬಳಗದ ವತಿಯಿಂದ 11,111 ರೂಪಾಯಿಗಳು.
ಬಾ ಅಂತ ಹೇಳೋರು ಯಾರು?
ಅವ್ರು ಯಾರು
ಬಸ್ಲಿಂಗಪ್ಪ ಅಂಬಿಗೇರ್ ಮತ್ತು ಮಂಜುನಾಥ ಅಂಬಿಗೇರ್ ಇವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಇಲ್ಲ ಅಂದ್ರೆ ಪ್ರೆಸ್ ಮೀಟ್ ಅವ್ರದಂತ. ಕೊಡು ಸರ್ ಅವ್ರ ಕೈಲಿ ಕೊಡು.
ಅಲ್ಲ ಇಲ್ಲ ಇಲ್ಲ, ಮೊದಲು ಇದು ಕೊಡ್ಸಿ,
ತೊಂಬ ರೊಕ್ಕ ಇಲ್ಲ.
ಕೊಡ್ರಿ. ಶಾಲ ಹಾಕ್ರಿ, ಶಾಲ ಹಾಕಿ ಕೊಡ್ರಿ. ಶಾಲ ಹಾಕ್, ಶಾಲ ಹಾಕ್, ಶಾಲ ಹಾಕು, ಆಮೇಲೆ ಕೈ ಹಾಕಿ.
ಸ್ವಲ್ಪ ಓಪನ್ ಮಾಡು, ಓಪನ್ ಓಪನ್.
ನೆಕ್ಸ್ಟ್ ಹೇಳ್ರಿ.
ಅದೇ ರೀತಿಯಾಗಿ ನಾಲ್ಕನೇ.
ಬಹುಮಾನ ತಿಪ್ಪಯ್ಯ ನಾಯಕ ರಾಮದುರ್ಗ 1677 ಫೀಟ್. ಇವರಿಗೆ ಸಣ್ಣಮಲ್ಲಪ್ಪ, ಹನುಮಂತ ಚಲವಾದಿ, ಸಿದ್ದಲಿಂಗಪ್ಪ ಮಲ್ಲಪ್ಪ, ಚಂದ್ರಮಪ್ಪ ಅವರು. ಇವರಿಗೆ ನಾಲ್ಕನೇ ಬಹುಮಾನ ನೀಡುತ್ತಾರೆ 22,222 ರೂಪಾಯಿಗಳು.
SNR Bulls.
ಸಣ್ಣಮಲ್ಲಪ್ಪ, ಹನುಮಂತ ಚಲವಾದಿ, ಸಿದ್ದಲಿಂಗಪ್ಪ ಮಲ್ಲಪ್ಪ, ಚಂದ್ರಮಪ್ಪ.
SNR Bulls ಬಂದಾರ?
ಬರ್ರಿ ಯಜಮಾನ್ರೆ. ಶಾಲ್ ಹಾಕ್ರಿ, ಶಾಲ್ ಹಾಕಿ.
ಶಾಲ.
ಮೊದಲು ಶಾಲ್ ಹಾಕ್ರಿ. ಬಾ ಬಾ, ನೀವು ಬಾ. ಬರ್ರಿ, ನೀವು ಯಾರ್ಯಾರು ಬರ್ರಿ, ಎಲ್ಲಾರು ಬರ್ರಿ. ಆಮೇಲೆ ಕೈಯಾಗ ಹಂಗೆ
ಈ ಕಡೆ ಬರ್ರಿ, ಒಂದಿಬ್ರು ಈ ಕಡೆ ಬರ್ರಿ.
ತಿಪ್ಪಯ್ಯ ನಾಯಕ ರಾಮದುರ್ಗ ನಾಲ್ಕನೇ ಬಹುಮಾನ.
ಒಂದಿಬ್ರು ಈ ಕಡೆ ಬರ್ರಿ.
ಅದೇ ರೀತಿಯಾಗಿ ಮೂರನೇ ಬಹುಮಾನವನ್ನು ಕಿಚ್ಚ ಬುಲ್ಸ್ ನವಲ್ಕಲ್ 1780.4 ಇವರಿಗೆ
ಆ ಕಡೆ ನೋಡು.
ಮೂರನೇ ಬಹುಮಾನ.
ಓಪನ್ ಮಾಡಪ್ಪ, ದುಡ್ಡು ಓಪನ್ ಮಾಡಿ.
ಸಿದ್ಲಿಂಗ, ಸಿದ್ಲಿಂಗ, ಸ್ವಲ್ಪ ಮುಂದಕ್ಕೆ ಬಾ.
ಅಬ್ಬಸಲಿ ಪೂಜಾರಿ ಉಸ್ಮಾನ್ ಸಾಬ್
ಬ್ರೋ, ಮುಂದಕ್ಕೆ ಬಾ.
ಮಾಲ್ಕ್ರಿ ಇಲ್ಲಿ ನೋಡಪ್ಪ.
30,111 ರೂಪಾಯಿ.
ಆ ರೇಟ್ ಅವ್ರು.
ಅಬ್ಬಸಲಿ ಪೂಜಾರಿ ಉಸ್ಮಾನ್ ಸಾಬ್ ಬಳ್ಳೆ.
ಹಂಗೆ ಸ್ವಲ್ಪ ಸೈಡ್ ಆಗಿರಲ್ಲ.
ಕಿಚ್ಚ ಬುಲ್ಸ್ ನವಲ್ಕಲ್. ಅದೇ ರೀತಿಯಾಗಿ ಎರಡನೇ ಬಹುಮಾನ ರಂಗನಾಥ್ ಇರುಗೇರಿ 1853. ಇವರಿಗೆ ಎರಡನೇ ಬಹುಮಾನವಾಗಿ ನಮ್ಮ ಹಾಲುಮತ ಸಮಾಜದ ಭೀಮಶಪ್ಪ ಪೂಜಾರಿ ಚಟ್ಟಳ್ಳಿ, ಸಾಧು ಶಾಪಣ್ಣ ಬಸವಣ್ಣವರು 50,111 ರೂಪಾಯಿ.
ಓಪನ್
ಓಪನ್ ಮಾಡಿ.
ಮೂರನೇ ಬಹುಮಾನ 30,111.
ಸ್ಯಾಮ್ಸಂಗ್ ಅಲ್ಟ್ರಾದಾಗ
ದ್ವಿತೀಯ ಬಹುಮಾನ ರಂಗನಾಥ್ ಇರುಗೇರಿ 1853. ಇವರಿಗೆ ಹಾಲುಮತ ಸಮಾಜದ ಭೀಮಶಪ್ಪ ಪೂಜಾರಿ ಚಟ್ಟಳ್ಳಿ, ಸಾಧು ಶಾಪಣ್ಣ ಬಸವಣ್ಣವರು 50,111 ರೂಪಾಯಿ.
ಏರ್
ರಂಗನಾಥ್ ಇರುಗೇರಿ, ರಂಗನಾಥ್ ಇರುಗೇರಿ.
ಫಸ್ಟ್ ಪ್ಲೇಸು ఎవరిది అది?
ಆಯ್ತು, ನೆಕ್ಸ್ಟ್ ಫಸ್ಟ್ ಹೇಳಿ, ಅವ್ರು ಬಂದಿಲ್ಲ.
ಹಲೋ, ಇಲ್ಲಿ ಜಾತ್ರಾ
ಬ್ಯಾಟ್ಲಿ ಫೋನ್ ಮಾಡಿ
ಅದು ಬಿಸಿಲು ಡೌನ್ ಆತು.
ಆಟೋಮೆಟಿಕ್ ತೆಗೆ ಅಲ್ಲಿ ಇರ್ತದೆ ನೋಡು.
ಹಾ, ಏನಪ್ಪ ಚಾರ್ಜ್ ಇಲ್ಲ. ಹಾ, ಚಲೋ ಆಯ್ತಪ್ಪ ಜಾತ್ರೆ.
ಇದೇ ರೀತಿಯಾಗಿ
ಎಲ್ಲಿದೆ? ಬರ್ಬೇಕಲ್ಲ.
ಮೊದಲನೇ ಬಹುಮಾನ ಶ್ರೀ ರೇಣುಕಾ ಯಲ್ಲಮ್ಮ ಮಾರ್ಪಳ್ಳಿ ರಾಮಣ್ಣಗೌಡ.
ರವಿಗೌಡ, ರವಿಗೌಡ ಅಂತ ಬಸ್.
ರವಿಗೌಡ ಬ್ರದರ್ಸ್ 2100 ಮೀಟರ್ ಫೀಟ್.
ಏನಪ್ಪ ಗೊತ್ತಿಲ್ಲ ನೋಡಿ, ಇನ್ನ ಇದು ಇನ್ನ
ಇವರಿಗೆ ಮೊದಲನೇ ಬಹುಮಾನ 5 ಗ್ರಾಂ ಬಂಗಾರ. ಪಪ್ಪರೆಡ್ಡಿಗೌಡ ಮಣಿಗೇರಿ, ಶಿವಪ್ಪಗೌಡ ಜ್ಯೋತಿರೆಡ್ಡಿ, ಆದರ್ಶಗೌಡ ಜ್ಯೋತಿರೆಡ್ಡಿ, ಧರ್ಮನಗೌಡ.
ಇನ್ನ ಇಲ್ಲ,
ಆಯ್ತು ತಡ್ರಿ. ಅರೆ ಇದು ಯಾರು?
ಸ್ವಲ್ಪ ಫೋನ್ ಹಚ್ತವ ನಾನು ಒಂದ್ ಸ್ವಲ್ಪ ತಡಿ, ಪ್ರೈಸ್ ಕೊಡಕತ್ತೀನಿ.
ಅದೇ ರೀತಿಯಾಗಿ ಅವ್ರ ಜೊತೆಯಲ್ಲಿ ನಮ್ಮ ಮಾನ್ಯ ಶಾಸಕರು
ರೈಟ್ ಗುರುಮ ಅಡ್ಡನೇ ಬರ್ತದೆ ಮತ್ತೆ ಅಲ್ಲೇ ಗುಂಟೆ ಬಿಡ್ಲಿ ಮಾಡ್ತ ನೋಡತ್ತಲ್ಲ ಕ್ಯಾಶ್ ಕೈ.
ಫಸ್ಟ್ ಬಹುಮಾನ ಏನಂತ ಹೇಳಿಲ್ಲ.
ಬಂದ್ರೆ ಹೇಳಿ.
ಎಲ್ಲ ಧರ್ಮಣ್ಣ ಅಲ್ಲ ಬಂಗಾರ
ಅಣ್ಣ
ಸ್ವಲ್ಪ ಹಿಂದಕ್ಕೆ ಬರ್ರಿಯಪ್ಪ, ಇಲ್ಲಿ ಫೋಟೋ ನಾವ್ ಹಿಂದೆ ನೋಡ್ರಿ.
ತಾವ್ ಬರ್ರಿ.
ಬಂಗಾರ ಅದ ಬಾ ಮುಂದ ಬಂಗಾರ ಅದ.
ಸ್ವಲ್ಪ ಹಿಂದಾಗ ಬಾ, ಸ್ವಲ್ಪ ಹಿಂದಾಗ ಬಾ, ಸ್ವಲ್ಪ ಹಿಂದಾಗ ಬಾ.
ಚಪ್ಪಾಳೆ.
ಇಲ್ಲಿ ನಾ ಇಟ್ಟಿನಿ, ನಮ್ಮ ಕ್ಷೇತ್ರದಲ್ಲೆಲ್ಲ ಗೌಡ ಬಂಗಾರ ಮಾಡ್ಯಾರ ಅಂತ ತಿಕ್ಕಂತಾರ.
ಸರ್ ಇಲ್ಲಿ ನೋಡಿ ಸರ್.
ಅಲ್ಲ, ಇದು ಸ್ಪಾನ್ಸರ್ ಯಾರು ಮಾಡ್ಯಾರ ಅಂತ ತಿಕ್ಕಲ್ಲ.
ಕಾಕ ಕಾಕ ಕಾಕ, ಹಿಂಗೆ ಕೈ ಎತ್ತು, ಹಿಂಗ ಹಿಂಗ ಮ್ಯಾಗ ಹಿಂಗ ಎತ್ತು.
5 ಗ್ರಾಂ ಬಂಗಾರ ಶಿವಪ್ಪಗೌಡ ಜ್ಯೋತಿರೆಡ್ಡಿ, ಪಪ್ಪರೆಡ್ಡಿಗೌಡ ಮಣಿಗೇರಿ, ಆದರ್ಶಗೌಡ ಜ್ಯೋತಿರೆಡ್ಡಿ, ಧರ್ಮನಗೌಡ, ಸಿದ್ದನಗೌಡ ಪೊಲೀಸ್ ಪಾಟೀಲ್, ಧರ್ಮನಗೌಡ,
ಸೆಂಟ್ರ ಸೆಂಟ್ರ ಏನು ತೋರ್ಸ್ಬೇಕು ಮತ್ತೆ.
ಕೈ ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ.
ಯಲ್ಲಪ್ಪಗೌಡ.
ಹಾಕ್ತೀನಿ ತಗ.
ರೈಟ್, ಒಂದ್ ನಿಮಿಷ ಇಲ್ಲಿ ನೋಡ್ರಿ.
ಎಲ್ಲರೂ ಬಂದ್ರ.
ಕೂಡ್ಬೇಕೆಲ್ಲರೂ 5 ನಿಮಿಷ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾತಪಸ್ವಿ ಸಿದ್ಧಲಿಂಗ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವ 2026ರ ಅಂಗವಾಗಿ ನಡೆದಿರುವಂತಹ ಕೋಲಾರ ಉತ್ಸವದಲ್ಲಿ ಗಡ್ಡೆ ಬಸವನ ಅಂಗಳದಲ್ಲಿ ನಡೆದಿರುವಂತಹ ಎತ್ತುಗಳಿಂದ ಕಲ್ಲು ತುಂಡು ಎಳೆಯುವಂತಹ ಸ್ಪರ್ಧೆ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ನಮ್ಮ ಗುರುಮಠಕಲ್ ಮತಕ್ಷೇತ್ರದ ಶಾಸಕರು, ಆತ್ಮೀಯರಾಗಿರುವಂತಹ ಶರಣಗೌಡ ಕಂದಕೂರ್ ಅವರಲ್ಲಿ ಶರಣಾರ್ಥಿಗಳನ್ನು ತಿಳಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತಹ ಎಲ್ಲ ಮುಖ್ಯ ಅತಿಥಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಗ್ರಾಮದ ಹಿರಿಯರೇ, ಯುವಕರೇ, ಬೇರೆ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತರೇ, ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಬೆಳಗ್ಗೆಯಿಂದ ತಾವೆಲ್ಲ ಈ ಒಂದು ಕಲ್ಲು ತುಂಡು ಎಳೆಯುವಂತಹ ಸ್ಪರ್ಧೆಯಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಈ ಒಂದು ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಎಲ್ಲ ಸಮಾಜದವರು, ನಮ್ಮ ಗ್ರಾಮದ ಎಲ್ಲ ಸಮಾಜದವರು ಪಾಲ್ಗೊಂಡು ಒಂದೊಂದು ಬಹುಮಾನವನ್ನು ಒಂದೊಂದು ಸಮಾಜದವರು ಒಪ್ಪಿಕೊಂಡು ಇವತ್ತೆಲ್ಲ ಈ ಕಾರ್ಯಕ್ರಮ ಇಲ್ಲಿ ನಡೆದಿದೆ. ಬಹಳಷ್ಟು ಸಂತೋಷ ಅನ್ಸತಕ್ಕಂಥದ್ದು. ಒಂದು ಎಲ್ಲ ಕಾರ್ಯಕ್ರಮ ಎತ್ತುಗಳಂದ್ರ ರೈತರಿಗೆ ಒಂದೇನೋ ನಾವು ಸಹಕಾರ ಮಾಡಬೇಕು, ರೈತರಿಗೆ ಒಂದು ಖುಷಿ ತರಬೇಕಂತೇಳಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆದ್ರೆ ಎತ್ತುಗಳ ಹೊಡೆಯೋದ್ರಲ್ಲಿ ಕಾರ್ಯಕ್ರಮ ಮಾಡಬಾರ್ದು ಅನ್ಸ್ತದೆ. ಅವ್ರೇನು ಬಹುಮಾನ ಸಲುವಾಗಿ ಎತ್ತುಗಳನ್ನು ಹೊಡಿತಿರ್ತಾರಲ್ಲ, ಅದನ್ನ ನೋಡಿ ಯಾಕೆ ಮಾಡಿವಪ್ಪ ಅನ್ಸದ, ಏನೋ ರೈತರು ಖುಷಿ ಪಡ್ತಾರಲ್ಲಪ್ಪ ಅಂತ ಈ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ಸದ. ನಾ ಹೇಳಿ ಬೆಳಗ್ಗೆ ಬಂದಾಗ, ಹೊಡಿಬೇಡ್ರಪ್ಪ, ಯಾರು ಬಹಳ ಮೂಕ ಪ್ರಾಣಿಗಳಲ್ಲ, ದಯೆ ಇರಬೇಕು ಪ್ರಾಣಿಗಳಲ್ಲ ಅಂತೇಳಿ. ಅದರ ಮನುಷ್ಯನ ಆಸೆ ನೋಡಿ ಎಷ್ಟರ ಬಹುಮಾನ ನಾವು ಗೆಲ್ಲಬೇಕು, ಗೆಲ್ಲಬೇಕು, ಬಂಗಾರ ಗೆಲ್ಲಬೇಕು ಅಂತೇಳಿ ಮನುಷ್ಯ ಇಷ್ಟೆಲ್ಲ ಮಾಡ್ತಾನೆ. ಒಟ್ಟಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲ ಸಮಾಜದವರು ಕೂಡಿ ಈ ಕಾರ್ಯಕ್ರಮಕ್ಕೆ ತಾವು ಬಹುಮಾನ ವಿತರಣೆ ಮಾಡಿದ್ರಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಾನ್ಯ ಶಾಸಕರಾಗಿರುವಂತಹ ಶರಣಗೌಡ ಕಂದಕೂರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲೆಲ್ಲ ಗೆದ್ದಿರುವಂತವರಿಗೆಲ್ಲ ಬಹುಮಾನ ವಿತರಣೆ ಮಾಡಿದರೆ. ಬಹಳಷ್ಟು ಆತ್ಮೀಯರು, ತಮಗೆಲ್ಲ ಗೊತ್ತು, ಪ್ರಾರಂಭದಲ್ಲಿ ಹೇಳಿದ್ರು ನಾನು, ಉತ್ತರ ಕರ್ನಾಟಕದ ಹುಲಿ ಅಂತ ಹೇಳಿ. ಅವರು ಸದನದೊಳಗ ನಾ ಹೇಳ್ತೀನಿ, ಏನ್ರಿ ಗೌಡ, ಈ ಸರಿ ನೀವು ಸದನದೊಳಗ ಮಾತಾಡಿಲ್ಲ ಅಂತೇಳಿ. ಅಪ್ಪರು ಮಾತಾಡ್ಬೇಕು ನಾವು ಅಂತ ಹುಡುಗರು ನಮಗೆ ಬೈತಾರೆ, ಎದಕ್ಕೆ ಮಾತಾಡ್ತೀಯಪ್ಪ, ನೀ ಮಾತಾಡಿದ್ರೆ ನಾವು ಮಾತಾಡಲ್ಲ ಅಂತಾರ ಅಂತೇಳಿ. ಯಾಕಂದ್ರೆ ಶರಣಗಳು ಅಂದ್ರೆ ತಮ್ಮ ಸಲುವಾಗಿಲ್ಲ, ತಮ್ಮ ಮನೆಯ ಸಲುವಾಗಿಲ್ಲ, ನಮ್ಮೆಲ್ಲ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ನಮ್ಮೆಲ್ಲರೂ ಪ್ರಜೆಗಳು ನಾವೆಲ್ಲ ಚಲೋ ಆಗ್ಬೇಕು, ನಾವೆಲ್ಲ ಅಭಿವೃದ್ಧಿಯೊಳಗೆ ಮುಂದೆ ಬರ್ಬೇಕಂತೇಳಿ ಅವ್ರು ನಮ್ಮ ಸಲುವಾಗಿ ಹೋರಾಟ ಮಾಡ್ತಾರೆ ಹೊರತು ಅವ್ರ ಮನೆತನಕ್ಕಲ್ಲ ಅಂತಕ್ಕಂಥ ನಾವೆಲ್ಲ ತಿಳ್ಕೊಬೇಕಾಗ್ತದೆ. ಇಂತಹ ಒಬ್ಬ ಸಮರ್ಥ ನಾಯಕ, ಇಂಥ ಒಬ್ಬ ಸಮರ್ಥ ಯುವ ನಾಯಕ ನಮಗೆ ಅವಶ್ಯಕತೆ ಇತ್ತು. ಆ ಯುವ ನಾಯಕ ನಮಗೆ ಬಂದಿದ್ದಾರೆ. ಇವತ್ತು ಬರೀ ಮಠ ಮನೆಗಳು ಎಲ್ಲಿ ಸಹಿತ, ಮಠ ಮನೆಗಳಲ್ಲಿ, ಧಾರ್ಮಿಕ ಕ್ಷೇತ್ರಗಳಿಗೆ ಎಲ್ಲಿ ಕರೆದ್ರು ಸಹಿತ ಹೋಗ್ತಾರೆ ಅವರು. ಇಲ್ಲಿ ರಾಜಕೀಯದೊಳಗಿದ್ರು ಸಹಿತ ಧಾರ್ಮಿಕ ಕ್ಷೇತ್ರಕ್ಕೆ ತಮ್ಮದಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಡ್ತಾರೆ. ಎಲ್ಲಿ ಯುವ ಸಮೂಹ ಇರ್ತದೆ, ಎಲ್ಲಿ ಕಷ್ಟ ಅಂತ ಬರ್ತದೆ, ಯಾರು ತೊಂದರೆ ಅಂತ ಬರ್ತದೆ, ಅಲ್ಲೆಲ್ಲ ನಮ್ಮ ಶಾಸಕರು ಇರ್ತಾರೆ, ನಿಮಗೆಲ್ಲ ಗೊತ್ತದ. ಕಳೆದ ಒಂದ್ ಕಡೆ ದೇವೇಗೌಡರು ಸಹಿತ ಕರೆಸಿದ್ರು ಅವ್ರು ಯಾದಗಿರಿ, ನಿಮ್ಗೆಲ್ಲ.
ಗೊತ್ತದ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಸ್ವಲ್ಪ ಏನಾದ್ರು ನೋವಾಯ್ತಂತಂದ್ರ ಅಲ್ಲೇ ಅವರು ಆ ಸತ್ಯಾಗ್ರಹಕ್ಕೆ ಬಂದು, ದೇವೇಗೌಡರು ಬಂದು ಆ ಕಾರ್ಯಕ್ರಮವನ್ನು ನಾವೆಲ್ಲ ನೋಡಿರ್ತಕ್ಕಂಥ ಸಮರ್ಥ ನಾಯಕರು, ಪಕ್ಕದ ಗುರುಮಠಕಲ್ ಕ್ಷೇತ್ರದವರು, ನಮ್ಮ ಮಠಕ್ಕೆ ಆತ್ಮೀಯರು, ನಮ್ಮ ತೆಲಂಗಾಣದಲ್ಲಿರ್ತಕ್ಕಂತಹ ನೀಲಗಂಗಾ ಮಠಕ್ಕೆ ಪ್ರತಿ ವರ್ಷ ಬರ್ತಿರ್ತಾರೆ. ಜಾತ್ರೆ ಸಮಯದೊಳಗೆ, ಶ್ರಾವಣದೊಳಗೆ ಬಂದಾಗ ಅಪ್ಪರು ಏನ್ ಸೇವೆ ಮಾಡ್ಬೇಕು, ಏನ್ ಸೇವೆ ಮಾಡ್ಬೇಕು ಅಂತ ನೋಡೋಣ ಗೌಡ, ನೋಡೋಣ ಗೌಡ ಅಂದಾಗ, ಮೊನ್ನೆ ಒಂದ್ 2-3 ತಿಂಗಳ ಹಿಂದ್ಗಡೆ ಅವರ ತಂದೆಯವರು, ಆದರೆ ದಿವಂಗತ ನಾಗನಗೌಡ ಕಂದೂರವರ ಸ್ಮರಣಾರ್ಥವಾಗಿ ಸುಮಾರು 100 ಜನ ವಿದ್ಯಾರ್ಥಿಗಳು ಕುಳಿತು ಪ್ರಸಾದ ಮಾಡಲಿಕ್ಕೆ ಒಂದು ಸ್ವಂತ ಖರ್ಚಿನೊಳಗೆ ಒಂದು ಪ್ರಸಾದ ನಿಲಯವನ್ನು ನಮ್ಮ ಶ್ರೀಮಠಕ್ಕೆ ನಮ್ಮ ಶಾಸಕರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲ ಭಕ್ತರು ಅವರಿಗೆ ಚಿರಋಣಿಯಾಗಿರ್ಬೇಕಾಗ್ತದೆ. ಯಾಕಂದ್ರೆ ಅವರು ಒಂದು ಒಳ್ಳೆಯ ಕೆಲಸ ನಡೆದ, ನಮ್ಮ ತಾತರು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತೇಳಿ ಅಭಿಮಾನದಿಂದ ಬಂದು ನಮ್ಮ ಮಠಕ್ಕೊಂದು ಆ ಪ್ರಸಾದ ನಿಲಯವನ್ನು ಅವರು ಕಟ್ಟಿಸಿಕೊಟ್ಟಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ಪ್ರತಿ ವರ್ಷ ಜಾತ್ರೆ ಕರೆದಾಗ ಸಹಿತ ಬಂದು ನಿಮ್ಮೆಲ್ಲರ ಒಂದು ಆಹ್ವಾನದ ಮೇರೆಗೆ ಬಂದು ಇಲ್ಲಿ ತಮ್ಮ ಗೌರವವನ್ನು ಅವರು ಸ್ವೀಕಾರ ಮಾಡ್ತಾರೆ. ಅಂತಹ ಶಾಸಕರು ಇವತ್ತು ಬಂದು ನಮ್ಮೆಲ್ಲರಿಗೂ ಬಹಳಷ್ಟು ಖುಷಿಯಾಗಿದೆ. ಹಾಗಾಗಿ ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಿ. ಅವರಿನ್ನೂ ಒಳ್ಳೆ ಒಳ್ಳೆಯ ಒಂದು ಉತ್ತಮವಾಗಿರ್ತಕ್ಕಂತಹ ಪದವಿಯನ್ನು ಹೊಂದಲಿ. ಯಾವಾಗಲೂ ಸಹಿತ ರಾಜಕೀಯದೊಳಗೆಲ್ಲ ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ಅವರು ಸದನದೊಳಗೆ ಮಾತಾಡಿ, ಅವರೆಲ್ಲರಿಗೂ ನಮ್ಮೆಲ್ಲರ ಬೆಂಬಲ, ನಮ್ಮ ಗುರುಗಳ ಆಶೀರ್ವಾದ ಯಾವಾಗಲೂ ಅವರಿಗೆ ಇರ್ತದ ಅಂತಕ್ಕಂತಹ ಮಾತನ್ನು ತಿಳಿಸಿ, ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗ್ರಾಮದ ರೈತರಿಗೂ, ಆ ಎತ್ತುಗಳಿಗೂ ಮತ್ತು ಇಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಸಮಸ್ತ ಸದ್ಭಕ್ತರಿಗೆ ಬಸವಣ್ಣನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಹಾರೈಸ್ತೇವೆ. ಸಮಯ ಬಹಳ ಆಗಿದೆ, ಶಾಸಕರನ್ನು ಹೊರಡಬೇಕಾಗಿದೆ. ನೀವೆಲ್ಲ ಈಗ ಪರ್ವ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಆ ಪರ್ವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೀವೆಲ್ಲ ಪ್ರಸಾದ ಸ್ವೀಕರಿಸಿ ಹೋಗ್ರಿ. ಇವತ್ತು 2026ನೇ ಕೋಡಲ ಪರ್ವೋತ್ಸವ ಈಗ ಪರ್ವನೊಂದಿಗೆ ಸಂಪನ್ನಗೊಳ್ಳುತ್ತದೆ. ನೀವೆಲ್ಲರ ಬಹಳ ಬಂಗಾರವಾಗಲಿ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗಲಿ, ನಿಮ್ಮೆಲ್ಲರಿಗೂ ಸಹಿತ ಸುಖವಿರಲಿ. ಈ ವರ್ಷ ಬರುವಂತಹ ಎಲ್ಲ ವರ್ಷ ಆ ಬಸವಣ್ಣನ ಸಿದ್ಧಲಿಂಗೇಶನ ಆಶೀರ್ವಾದದಿಂದ ನೀವೆಲ್ಲ ರೈತರಿಗೆ ಒಳ್ಳೆಯ ಮಳೆ ಬರಲಿ, ನಿಮಗೆ ಒಳ್ಳೆಯ ಬೆಳೆ ಬರಲಿ, ಆ ಬೆಳೆಗೆ ತಕ್ಕ ಬೆಲೆ ಬರಲಿ, ನೀವೆಲ್ಲ ರೈತ ಬಾಂಧವರು ಸುಖವಾಗಿರಲಿ ಅಂತೇಳಿ ವೇದಿಕೆ ಮುಖಾಂತರ ಹಾರೈಸಿ ನಾಲ್ಕು ಮಾತು ವಿರಾಮ ಮಾಡ್ತೇನೆ. ಒಬ್ಬೊಬ್ರು ಕರೆದು.
ಈ ಒಂದು ಕಾರ್ಯಕ್ರಮಕ್ಕೆ ಬಹುಮಾನ ಮತ್ತು ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಂತ ವ್ಯಕ್ತಿಗಳಿಗೆ ಪೂಜ್ಯರಿಂದ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾನ್ಯರಿಂದ ಸನ್ಮಾನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಮ್ಯಾನೇಜ್ಮೆಂಟ್ಗೆ 11,111 ರೂಪಾಯಿ ನೀಡಿದಂತ ರಾಮಪ್ಪ ಕುಂಬಾರ್ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಮಾಜದ ವತಿಯಿಂದ.
ಕುಂಬಾರ ಸಮಾಜದ ವತಿಯಿಂದ. ಅದೇ ರೀತಿಯಾಗಿ ಅಗಸರು ಸಮಾಜದಿಂದ 6,000 ರೂಪಾಯಿಗಳನ್ನು ನೀಡಿದಂತಹ ಮರಪ್ಪ ಇವರು ಬಂದು ಸನ್ಮಾನ ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ 11,111 ರೂಪಾಯಿ ನೀಡಿದಂತಹ ಶರಣಗೌಡ ಹುಡುಗಬಾಡ್ ಪೊಲೀಸ್ ಪಾಟೀಲ್, ನವೀನಗೌಡ ಪೊಲೀಸ್ ಪಾಟೀಲ್ ಹಾಗೂ ಸುರೇಂದ್ರ ಮಾಲಿ ಪಾಟೀಲ್ ಇವರು ಬಂದು ಪೂಜೆಯಿಂದ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಐದನೇ ಬಹುಮಾನವನ್ನು ನೀಡಿದಂತಹ ಎಲ್ಲ ಅಂಬಿಗರ ಸಮಾಜದ ಪರವಾಗಿ ಬಸಲಿಂಗಪ್ಪ ಅಂಬಿಗರ್ ಹಾಗೂ ಮಂಜುನಾಥ್ ಅಂಬಿಗರ್ ಇವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಾಲ್ಕನೇ ಬಹುಮಾನ 22,222 ರೂಪಾಯಿ ನೀಡಿದಂತಹ
ಐದನೇ ಬಹುಮಾನ ಯಾರು ಬರಲ್ಲ? ಐದನೇ ಬಹುಮಾನ.
ಸಣ್ಣ ಮರಿಯಪ್ಪ, ಹನುಮಂತ ಚಲವಾದಿ, ಸಿದ್ದಲಿಂಗಪ್ಪ ಮರಿಯಪ್ಪ, ಚಂದ್ರಮ್ಮಪ್ಪ ಇವರೆಲ್ಲರೂ ಬಂದು ಪೂಜ್ಯರಿಂದ ಹಾಗೂ ಮಾನ್ಯರಿಂದ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮೂರನೇ ಬಹುಮಾನ.
ಅದೇ ರೀತಿಯಾಗಿ ಮೂರನೇ ಬಹುಮಾನ ನೀಡಿದಂತಹ 30,111 ರೂಪಾಯಿ ಅಬ್ಬಾಸ್ ಅಲಿ ಪೂಜಾರಿ ಹಾಗೂ ಉಸ್ಮಾನ್ ಸಾಬ್ ಬಂಡೆ ಇವರು ಕೂಡ ಪೂಜಾರಿಂದ ಆಶೀರ್ವಾದ ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ.
ಚಂದ್ರಮ್ಮ, ನಿಂತು ಬಿಡು ಸೈಡ್ ಚಂದ್ರಮ್ಮ.
ಅದೇ ರೀತಿಯಾಗಿ ಎರಡನೇ ಬಹುಮಾನ 50,111 ರೂಪಾಯಿ ನೀಡಿದಂತಹ ಪೂಜಾರ ಸಮುದಾಯದ ಎಲ್ಲರ ಪರವಾಗಿ ಭೀಮಶಪ್ಪ ಪೂಜಾರಿ ಚಟ್ಟಿ, ಸಾಧು ಸಾಬಣ್ಣ ಬಸಣ್ಣ ಇವರು ಕೂಡ ಪೂಜಾರಿಂದ ಆಶೀರ್ವಾದ ಪಡೆಯಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಥಮ ಬಹುಮಾನ ನೀಡಿದಂತಹ ಶ್ರೀ ಸೂರ್ಯ ಹಾಗೂ ಇವರು ಬಂದು ಪೂಜಾರಿಂದ ಆಶೀರ್ವಾದ ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬಾ ಜಲ್ದಿ ಬಾ ಧರ್ಮಣ್ಣ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ನಿರೂಪಣೆಯನ್ನು ಅತ್ಯುತ್ತಮವಾಗಿ ಮಾಡಿಕೊಟ್ಟಂತ ಇವರು ಕೂಡ ಬಂದು ಪೂಜಾರಿಂದ ಆಶೀರ್ವಾದವನ್ನು ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿರೂಪಣೆ ಮಾಡಿದಂತ ಶಿವ ಅವರು.
ಬಾ ಬಾ ಬಾ. ಆಯ್ತಾ? ನಿರೂಪಣೆ ಮಾಡಿದಾರೆ ಯಾರು? ಬಾ ಬಾ.
ಈ ಕಾರ್ಯಕ್ರಮದ ಮ್ಯಾನೇಜ್ಮೆಂಟ್ ಅನ್ನು ಪಡೆದುಕೊಂಡಂತಹ ಧರ್ಮಂಗಲ ಜ್ಯೋತಿ ರೆಡ್ಡಿ ಇವರು ಕೂಡ ಸ್ವಾಮಿಗಳಿಂದ ಆಶೀರ್ವಾದ ಪಡೆಯಬೇಕೆಂದು ಕೇಳಿಕೊಳ್ಳುತ್ತೇನೆ.
ಧನ್ಯವಾದ ಹೇಳ್ಬಿಡಿ ಎಲ್ಲರಿಗೆ.
ಸನ್ಮಾನಿಸಿದಂತ ಮತ್ತು ಸನ್ಮಾನವನ್ನು ಪಡೆದುಕೊಂಡಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಬಹುಮಾನ ವಿತರಿಸಿದ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರೂ ಹಾಕ್ತಾರೆ, ನೀನು ಬಾ.
ನೀವೊಂದೊಂದು ಬಿಡು. ಬಂದ್ಬಿಡು ಲಾಸ್ಟ್.
ನಾವ್ ಇಲ್ಲೇ ಇರ್ತೇವೆ, ನಮ್ದೇನು 24 ಗಂಟೆ ನಮ್ದೇನು.
ಮಾಡಿ.